ಮತ್ತೆ ನಮ್ಮ ವಿಜೇಂದ್ರ ಅವರು ಗೀತೆನ ಹಾಡ್ತಾರೆ.
ಇವರು ರವೀಂದ್ರ ಕಲಾಕ್ಷೇತ್ರದಲ್ಲಿ ಟೋಟಲ್ ಇವ್ರಿಗೆ 57 ಮಕ್ಕಳು, ನಾನು 48, ಇವರು 50.
40ನೇ. ನಾನು ಅಪ್ಪಾಜಿ ಅವ್ರಿಗೆ 40ನೇ ಮಗಳು. ಈ ವೇದಿಕೆಯಲ್ಲಿ ಒಂದು ನನ್ ತುಂಬಾ ಕಷ್ಟದಲ್ಲಿದ್ದಾಗ ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ, ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನನ್ನೆಲ್ಲ ಅನಾಥೆ ಅಂತ ಫೀಲ್ ಆದಾಗ ಅವರು ಇಲ್ಲ ನಾವೆಲ್ಲ ಇದ್ದೀವಿ, ಧೈರ್ಯವಾಗಿರು ಮಗಳೇ ಅಂತ ಹೇಳಿ ನನಗೆ ಆ ಸ್ಥಾನ ಕೊಟ್ಟಿದ್ದಾರೆ. ಕೆಲವೊಂದು 10 ಜನ ನಮ್ಮ ರವೀಂದ್ರ ಕಲಾಕ್ಷೇತ್ರದ ತುಂಬಾ ಕಷ್ಟದಲ್ಲಿದ್ದೆ, ಅವ್ರನ್ನೆಲ್ಲ ಇವತ್ತಿಗೂ ನೆನೆಸ್ಕೋತೀನಿ ನಾನು ಬದುಕಿರೋವರೆಗೂ. ಅವ್ರ ಋಣ ನಾನು ಈ ಜನ್ಮದಲ್ಲಿ ತೀರಿಸೋದಕ್ಕಾಗಲ್ಲ, ಅಷ್ಟು ಡಿಪ್ರೆಷನ್ ಅಲ್ಲಿದ್ದೆ. ಅವರೆಲ್ಲರೂ ಬರ್ತಾರೆ ಅಂತ ಅನ್ಕೊಂಡಿದ್ದೆ, ಬಟ್ ಕಾರಣಾಂತರದಿಂದ ಅವ್ರು ಯಾರು ಸರಿಯಾಗಿ ಬರ್ತಾ ಇಲ್ಲ. ಈಗ ಅಪ್ಪ ಹೊರಡ್ತೀನಿ ಅಂತ ಇದ್ದಾರೆ, ಹಾಗಾಗಿ ನಾನು ಎಲ್ರನ್ನೂ ಹೊಟ್ಟೆ ಕೂರಿಸ್ಬೇಕು ಅಂತ ಅನ್ಕೊಂಡೆ. ಈಗ ನನ್ನ ಕಡೆಯಿಂದ ಒಂದು ಸಣ್ಣ ಗೌರವ.
ಇವರು ರವೀಂದ್ರ ಕಲಾಕ್ಷೇತ್ರದಲ್ಲಿ ಎಷ್ಟೋ ಜನ ನೋಡಿದ್ದೀನಿ, ಬಟ್ ತುಂಬಾ ಹೆಣ್ಮಕ್ಳಿಗೆ, ಅದರಲ್ಲೂ ಬಡವರು ಅಂತ ಕಷ್ಟ ಅಂತ ಅವ್ರು ತುಂಬಾ ಹೆಲ್ಪ್ ಮಾಡ್ತಾರೆ.
ಆಮೇಲೆ ಗಂಡು ಮಕ್ಕಳಿಗೆ ಹೆಲ್ಪ್ ಮಾಡಿ ಸರ್. ಜೋರಾಗಿ ಚಪ್ಪಾಳೆ ಬರಲಿ ನಮ್ಮ ನರಸಿಂಹಮೂರ್ತಿ ಅವ್ರಿಗೆ.
ಹೆಣ್ಮಕ್ಳಿಲ್ಲ, ಒಬ್ಬನೇ ಗಂಡ್ಮಗು. ನನಗೆ ಟೋಟಲ್ 57 ಮಕ್ಕಳು ಇವೆ, ಇವರು ನಮ್ಮ ಮಕ್ಕಳು. ಆದ ಕಾರಣ ಆ ಮಕ್ಕಳು ಏನು ಕೇಳಿದ್ರು ಇವತ್ತು ಯಾರು ಇಲ್ಲ ಅಂದಿಲ್ಲ. ನಮ್ಮ ಕೈಯಲ್ಲಾಗಲಿ ನನ್ನ ಹತ್ರ ಇರೋದೇನಿದೆಯೋ ಅದು ಕೊಟ್ಬಿಟ್ಟು ಹೊರಡ್ತಾ ಇರ್ತೀವಿ ಅಷ್ಟೇ. ಮಕ್ಕಳ ಭಾವನೆ ಇದ್ದೀವಿ ಅಷ್ಟೇ, ಬೇರೆ ಏನಿಲ್ಲ.
ಫಸ್ಟ್ ಬಾವುಟ ಹಾಕಿ ಚಪ್ಪಾಳೆ ಬರಲಿ. ಮತ್ತೆ ವೇದಿಕೆಗೆ ಕೆಲವು ಕಲಾವಿದರೆಲ್ಲ ಬನ್ನಿ, ಒಂದು ಫೋಟೋ ತಗೊಳ್ಳೋಣ. ದಯಮಾಡಿ ಎಲ್ಲರೂ ಬನ್ನಿ, ಸಮಯಾವಕಾಶ ಇಲ್ಲ, ಬನ್ನಿ ಬೇಗ ಬನ್ನಿ. ಬನ್ನಿ ಮೇಡಮ್, ಸೌಭಾಗ್ಯ ಅವರೇ ಬನ್ನಿ, ಡ್ಯಾನ್ಸ್ ರಾಜ್ ಅವರೇ, ಶ್ರೀನಿವಾಸ್ ಬನ್ನಿ, ಎಲ್ಲ ಬನ್ನಿ ಬೇಗ, ಒಂದು ಗ್ರೂಪ್ ಫೋಟೋ. ಅವ್ರ ಸನ್ಮಾನ ನಡೀತಾ ಇದೆ ಅಲ್ಲ, ಇವ್ರಿಗೆ ಸನ್ಮಾನಿತರಿಗೆ ಒಂದು ಗ್ರೂಪ್ ಫೋಟೋ ಇರಲಿ ಅವ್ರ ಜೊತೆನಲ್ಲಿ. ಬನ್ನಿ ಮೇಡಮ್. ಚಪ್ಪಾಳೆ ಬರಲಿ. ಸನ್ಮಾನಿತರು ಯಾರೇ ಆಗಿರ್ಬೋದು, ಕಾರ್ಯಕ್ರಮಕ್ಕೆ ಸಹಾಯ ಮಾಡ್ತಾ ಇದ್ದಾರೆ, ಅವರು ಕೂಡ ಧನ್ಯವಾದಗಳು ಅವ್ರಿಗೆ. ಅವರು ತುರ್ತಾಗಿ ಅನಿವಾರ್ಯ ಕಾರಣಗಳಿಂದ ತೆರಳಬೇಕಾಗಿರೋದ್ರಿಂದ ಅವ್ರಿಗೆ ಸನ್ಮಾನ ಮಾಡಿ ನಾವು ಅವ್ರನ್ನ ಬೀಳ್ಕೊಡುಗೆ ಮಾಡಿಕೊಡ್ತಾ ಇದ್ದೀವಿ. ಧನ್ಯವಾದಗಳು ಸರ್ ನಿಮಗೆ ಎಲ್ಲ ರೀತಿಯಲ್ಲೂ, ನರಸಿಂಹ ಅವ್ರಿಗೆ.